ಇಬ್ರು ಫೋನು ಸ್ವಿಚ್ ಆಫ್ ಬರ್ತಿದೆ. ನೀವೇ ಏನಾದ್ರೂ ಉಪಾಯ ಮಾಡಬೇಕು.
ಆ ಕಾರಣಕ್ಕೆ ಅವ್ರ ಬಗ್ಗೆ ತಿಳ್ಕೊಳ್ಳೋಕೆ ಅಂಜನ ಶಾಸ್ತ್ರ ಕೇಳಕ್ ಬಂದ್ರಾ?
ಹೌದು ಅರ್ಚಕ್ರೆ, ಅಂಜನಾ ಶಾಸ್ತ್ರ.
ಒಂದು ನಿಮಿಷ, ಸ್ವಿಚ್ ಆಫ್ ಇದೆ, ಸ್ವಿಚ್ ಆಫ್ ಬರ್ತಿದೆ, ಅಷ್ಟೇ ಮುಗಿಸ್ಕೊಂಡಿದೆ. ಆ್ಯಕ್ಷನ್.
ಅವ್ರು ಎಲ್ಲಿದ್ದಾರೆ, ಹೇಗಿದ್ದಾರೆ ಅಂತ ತಿಳ್ಕೊಳ್ಳೋಕೆ ಅಂತ ಫೋನ್ ಮಾಡಿದ್ರೆ ಇಬ್ರು ಫೋನು ಸ್ವಿಚ್ ಆಫ್ ಬರ್ತಿದೆ.
ಆ ಕಾರಣಕ್ಕೆ ತಿಳ್ಕೊಳ್ಳೋಕ್ಕೋಸ್ಕರ ಶಾಸ್ತ್ರ ಕೇಳಕ್ಕೆ ಬಂದ್ರ? ಹೌದು ಅರ್ಚಕ್ರೆ.
ಹೌದು ಅರ್ಚಕ್ರೆ,
ಅಂಜನ ಶಾಸ್ತ್ರ ಹಾಕೋದ್ರಿಂದ ಮಗ ಸೊಸೆ ಬಗ್ಗೆ ಸುಳಿವು ಸಿಗುತ್ತಲ್ವಾ?
ಅಂಜನಾ ಶಾಸ್ತ್ರ ಕೇಳೋದ್ರಿಂದ ಮಗ ಸೊಸೆ ಬಗ್ಗೆ ಸುಳಿವು ಸಿಗುತ್ತಲ್ವಾ?
ಅಂಜನ ಹಾಕಲ್ವಾ? ಅಂಜನ ಹಾಕಿ ಶಾಸ್ತ್ರ ಕೇಳಲ್ವಾ?
ಅಂಜನ ಹಾಕಿ ನೋಡೋದ್ರಿಂದ ತಗೋತೀನಿ.
ಹಾಂ,
ರೆಡಿ ರೆಡಿ.
ಆ್ಯಕ್ಷನ್.
ಹೌದು ಅರ್ಚಕ್ರೆ, ಅಂಜನ ಹಾಕಿ ನೋಡೋದ್ರಿಂದ ನನ್ನ ಮಗ ಸೊಸೆ ಸುಳಿವು ಸಿಗುತ್ತಲ್ವಾ?
ಸಿಗುತ್ತೆ ಸರ್.
ಹಾಗಾದ್ರೆ ತಡ ಮಾಡೋದು ಬೇಡ, ಆದಷ್ಟು ಬೇಗ ಅಂಜನ ಹಾಕಿ ನೋಡಿ.
ಬನ್ನಿ.
ಕಾಯಿ ಅವ್ರ ಅವ್ರ ಬಾ ಬಾ.
ಏನು ರೆಡಿ ಅಂತ. ಹಾಂ, ಸುಮ್ಮನೆ ಇರಪ್ಪ.
ಆ ಕಡೆ
ರೋಲಿಂಗ್.
ಆಕ್ಷನ್. ಪುರೋಹಿತರು ಬಂದರು. ಬರಬೇಕು ಬರಬೇಕು ಸಾಹುಕಾರರು ಬಂದಿರೋದು ಮುಕ್ತನ ಕ್ಷೇತ್ರಕ್ಕೆ. ಮುಕ್ತನೇ ನಾಗತನಕ ಅಮ್ಮ ಹೇಳ್ತಾರೆ, ನನ್ನ ಮಗ ಸೊಸೆ ಕಾಡು ದಾರಿಯಲ್ಲಿ ತಪ್ಪಿಸ್ಕೊಬಿಟ್ರಂತೆ, ಆ ಕಾರಣಕ್ಕೆ ಶಾಸ್ತ್ರ ಕೇಳಕ್ ಬಂದ್ರಾ?
ಬ್ಲಾಕ್ ಮಾಡಬೇಕು ಅಂತ ಗೊತ್ತಾಗಲ್ವಾ?
ಹೌದು, ನನ್ನ ಮಗ ಸೊಸೆ ಕಾಡು ದಾರಿಯಲ್ಲಿ ಇಲ್ಲಿಗೆ ಅಂತ ಬಂದರು, ಮೊಬೈಲು ಸ್ವಿಚ್ ಆಫ್ ಆಗಿದೆ ಅರ್ಚಕರು ಹೇಳಿದ್ರು. ಈ ಕಾರಣಕ್ಕೆ ಅಂಜನ ಶಾಸ್ತ್ರ ಕೇಳಕ್ ಬಂದ್ರ? ಅಮ್ಮ ಹೇಳಿದ್ರು. ಹೌದು ಅರ್ಚಕರೇ, ಶಾಸ್ತ್ರ ಕೇಳಿ ಮಗ ಸಿಗ್ತಾನ?
ಹಾಂ, ಹೇಳಿ ನಿಮ್ಮ ಸ್ಟಂಟ್ಗೆ.
ಸಿಗ್ತಾ ಇದ್ರೆ ತಡ ಮಾಡೋದು ಬೇಡ, ಬನ್ನಿ, ಖಂಡಿತ ಬನ್ನಿ. Okay cut.
ಮತ್ತೆ ಕತೆ.
94.
ಬೇಡ.